ಸ್ನೇಹಿತರೆ, ನಾವಿವಾಗ ಕೇರಳ ರಾಜ್ಯದ ಮುನ್ನಾರಲ್ಲಿದ್ವಿ. ಮಳೆ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಎಷ್ಟಾದ್ರೂ ಮಳೆ ಬರಲಿ ಗುರು, ಇವರು ಇವ್ರ ಕೆಲಸ ಮಾತ್ರ ನಿಲ್ಸಲ್ಲ. Welcome to Munnar. ನಾವು ಕರ್ನಾಟಕನ ಬಿಟ್ಟು ಬಂದ್ರು ಕರ್ನಾಟಕನ ನಮ್ಮನ್ನ ಬಿಡ್ತಾ ಇಲ್ಲ. ಇಲ್ಲಿ ನೋಡಿ, ಟೀ ಎಸ್ಟೇಟ್ ಅಲ್ಲಿ ಕರ್ನಾಟಕದ ಮ್ಯಾಪ್ ತರ ಕಾಣಿಸ್ತಾ ಇರೋ ಮರ ಎಷ್ಟು ಚಂದ ಅಲ್ಲ. ಟ್ರಾವೆಲ್ ಮಾಡ್ತಿರ್ಬೇಕಾದ್ರೆ ಸ್ಕರ್ಟ್ ಮೇಲೆ ನೀರ್ ಬಿದ್ದು ಬಿದ್ದು ಮುಂದೆ ದಾರಿನ ಕಾಣಿಸ್ತಿಲ್ಲ. ಇದಕ್ಕೊಂದು ವೈಫರ್ ಇದ್ರೆ ಚೆನ್ನಾಗಿರೋದು.
ಡೌನ್ ನನ್ ಮಗ.
ಹಾಯ್. ಅವರು ನಮಗಿವಾಗ ಇಲ್ಲಿ ಟೀ ಎಸ್ಟೇಟ್ ಒಳಗಡೆ ಬರೋದಕ್ಕೆ ಅಲೌ ಮಾಡಿಕೊಟ್ಟಿದ್ದಾರೆ. ನಾವಿವಾಗ at present in Munnar tea estate. So ಬರ್ರಿ, ಇಲ್ಲಿ ಟೀ ಎಲೆಗಳನ್ನ ಯಾವ ರೀತಿಯಾಗಿ ಕಟಾವು ಮಾಡ್ತಾರೆ ಅಂತಂದು ಆ, ಎಲ್ಲ ಡೀಟೇಲಾಗಿ ತೋರಿಸ್ಕೊಡ್ತೀವಿ ಅಂತ. ಸೊ ಬರ್ರಿ. ಸೊ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಅವ್ರಿಗೆ ಹೋಗೋದಕ್ಕೆ ದಾರಿ. ಸೊ ನೋಡಿ, ಈ ಥರ ಇರುತ್ತೆ. ಸ್ನೇಹಿತರೆ, ನೀವೇನು ನೋಡ್ತಾ ಇದ್ದೀರಲ್ಲ, ಅವ್ರ ಕೈಯಲ್ಲಿ ಒಂದು ಕತ್ರಿ ಕೊಟ್ಟಿರ್ತಾರೆ. ಆ ಕತ್ರಿಗೆ ಒಂದು ಚಿಕ್ಕದಾದ ಬ್ಯಾಗನ್ನು ಹಾಕಿರ್ತಾರೆ. ಅವ್ರು ಕಟ್ ಮಾಡಿದಂಥ ಟೀ ಎಲೆಗಳು ಆ ಬ್ಯಾಗಲ್ಲಿ ಬಿದ್ದು ಅದು ಫುಲ್ ಆದಮೇಲೆ ಅವ್ರಿಗೆ ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಥರ ದೊಡ್ಡದಾದ ಒಂದು ಬ್ಯಾಗ್ ಕೊಟ್ಟಿರ್ತಾರೆ, ಚೀಲನ ಕೊಟ್ಟಿರ್ತಾರೆ. ಸೊ ಅಲ್ಲಿ ತುಂಬಿದಂಥ ಎಲೆಗಳನ್ನ ತಗೊಂಬಂದು ಇಲ್ಲಿರುವಂಥ ಚೀಲದಲ್ಲಿ ಹಾಕ್ತಾರೆ. ಸೊ ಅದನ್ನು ಕ್ಯಾರಿ ಮಾಡೋದಕ್ಕೆ ಮತ್ತೊಬ್ಬರು ಲೇಬರ್ಸ್ ಇರ್ತಾರೆ. ಅವ್ರು ತೊಗೊಂಡೋಗ್ಬಿಟ್ಟು ಒಂದು ಕಡೆ ಗಾಡೀಲಿ ಹಾಕ್ಬಿಟ್ಟು ಅದನ್ನು ಮುಂದೆ ಏನು ಪ್ರೊಸೆಸ್ ಇರುತ್ತಲ್ಲ, ಸೊ ಅದಕ್ಕೆ ಒಯ್ತಾರೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕಟಾವು ಮಾಡ್ತಾ ಇದ್ದಾರೆ ಅಂತ. ಅಕ್ಕ ಅಕ್ಕ how many years experience in this field?
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಸೊ ಗೊತ್ತಿಲ್ಲ, ನನ್ನ ಇಂಗ್ಲೀಷ್ ತಪ್ಪಾಗಿತ್ತು ಅಥವಾ ಅವ್ರಿಗೇನೋ ಅರ್ಥ ಆಗಲಿಲ್ವೋ. ಬನ್ನಿ, ಓನರ್ ಬಂದರೆ ಏನಾದರೂ ಅನ್ಬೋದು. ನಾವು ಇವಾಗ ವಾಪಸ್ ಹೋಗೋಣ. ಸೊ ತೋರಿಸಿದ್ವಲ್ಲ, ಇದಾಗಿತ್ತು ಇವ್ರದ್ದು. ಆ ಥರ ಕಟ್ ಮಾ ಕಟಾವು ಮಾಡ್ತಾರಂತೆಲ್ಲ ನೋಡಿದ್ರಲ್ಲ. ಸೊ ಬನ್ನಿ ಹೋಗೋಣ.
ಸಾವಿರಾರು ಕೂಲಿ ಕಾರ್ಮಿಕರನ್ನು ಒಳಗೊಂಡಿರುವಂತ ಈ ಪ್ರಾಪರ್ಟಿ ಪ್ರೈವೇಟ್ ಪ್ರಾಪರ್ಟಿ. ಸೊ ಇಲ್ಲಿ ಬರ್ತಾ ಇದ್ದಾರೆ ನೋಡಿ, ಆ ತರ ಅದನ್ನ ಕಟಾವ್ ಮಾಡಿ ಹೊತ್ಕೊಂಡ್ ಬರ್ತಾರೆ. ಆ ಚೀಲವನ್ನ ರೋಡ್ ಬದಿಗೆ ಹಾಕ್ತಾರೆ. ಅಲ್ಲಿಂದ ಅಲ್ಲಿ ಮುಂದೆ ಕಾಣಿಸ್ತದಲ್ಲ ನಿಮ್ಗೆ ವೆಹಿಕಲ್, ಆ ವೆಹಿಕಲ್ ಅಲ್ಲಿ ಲೋಡ್ ಮಾಡಿ ಅದನ್ನ ನೇರವಾಗಿ ಫ್ಯಾಕ್ಟ್ರಿಗೋ ಅಥವಾ ಅದನ್ನ ಹಾಕುವಂತ ಗೋಡನಿಗೋ ಹೋಗಿ ಸಾಗಿಸ್ತಾರೆ. ನೀವೇನ್ ನೋಡಿದ್ರಲ್ಲ, ಈ ಕಾರ್ಮಿಕರಲ್ಲಿ ಬಹುತೇಕ ಜನ ತಮಿಳುನಾಡಿನಿಂದ ವಲಸೆ ಬಂದಂತ ಕಾರ್ಮಿಕರೇ ಈ ಟೀ ಎಸ್ಟೇಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಕಾನ್ಸ್ಟಾಂಟಿನೋಪಲ್ ನಗರ ನಗರ ಎಂಬುದು ಒಂದು ಪ್ರದೇಶವಾಗಿತ್ತು. ಇಲ್ಲಿ ಬೆಳೆದಂತ ಆಹಾರ ಪದಾರ್ಥಗಳಿಗೆ ಯಥೇಚ್ಛವಾಗಿ ಬೇಡಿಕೆ ಇತ್ತು.
ಈ ಕಾನ್ಸ್ಟಾಂಟಿನೋಪಲ್ ನಗರ ಅನ್ನೋದು ಎರಡು ಸಾಮ್ರಾಜ್ಯಗಳ ಗಡಿ ಮತ್ತು ಎರಡು ಸಮುದ್ರಗಳ ನಡುವಿನ ಪ್ರದೇಶವಾಗಿತ್ತು ನೋಡ್ರಿ. ಬೈಜಾಂಟಿಯನ್ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಅದರ ಜೊತೆಗೆ ರೋಮಿನ ಪವಿತ್ರ ನಗರವಾಗಿಯೂ ಕೂಡ ಕೆಲಸವನ್ನ ನಿಭಾಯಿಸ್ತಾ ಇತ್ತು. ಅಷ್ಟೇ ಅಲ್ಲದೆ ಯುರೋಪ್ ಹಾಗೂ ಏಷ್ಯಾ ನಡುವಿನ ಸೇತುವೆಯಾಗಿತ್ತು. ಈ ಸಾಮ್ರಾಜ್ಯವನ್ನ ರಾಜ ಹನ್ನೊಂದನೇ ಕಾನ್ಸ್ಟಾಂಟೈನ್ ಅನ್ನೋ ರಾಜ ಈ ಪ್ರದೇಶವನ್ನ ಆಳ್ವಿಕೆ ಮಾಡ್ತಾ ಇದ್ದ. ಮಂಗೋಲರು ಪರ್ಷಿಯನ್ನರ ನಿರಂತರ ದಾಳಿಗಳನ್ನ ಎದುರಿಸುತ್ತಲೇ ಬಂದಿದ್ದರೂ ಕೂಡ ಆ ಪ್ರದೇಶ ಮುಕ್ಕಾಗದೆ ಉಳಿದಿತ್ತು ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಅಲ್ಲಿದ್ದ ಬಲಿಷ್ಠವಾದ ಕೋಟೆಗಳು. ಬೈಜಾಂಟಿಯನ್ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದರೂ ಕೂಡ ಅಟಮನ್ ಟರ್ಕರ ಸಾಮ್ರಾಜ್ಯದ ಗಡಿಗೆ ಹತ್ತಿರವಾಗಿತ್ತು. ಈ ಪ್ರದೇಶಕ್ಕಾಗಿ ಅಟಮನ್ ಟರ್ಕರು ಹಾಗೂ ಬೈಜಾಂಟಿಯನ್ ಸಾಮ್ರಾಜ್ಯದ ನಡುವೆ ಅದೆಷ್ಟೋ ಕದನಗಳು ನಡೆದೋದವು. ಆದರೂ ಕೊನೆಗೆ ಅಟಮನ್ ಟರ್ಕರು ಬೈಜಾಂಟಿಯನ್ ಸಾಮ್ರಾಜ್ಯವನ್ನು ಸೋಲಿಸಿ ಕಾನ್ಸ್ಟಾಂಟಿನೋಪಲ್ ನಗರವನ್ನು ತನ್ನ ವಶಕ್ಕೆ ಪಡೆಯಿತು. ಅಲ್ಲಿದ್ದ ಕ್ರೈಸ್ತ ಮಿಷನರಿಗಳು ಮಸೀದಿಗಳಾಗಿ ಬದಲಾದವು. ಕಾನ್ಸ್ಟಾಂಟಿನೋಪಲ್ ನಗರ ಇಸ್ತಾನ್ಬುಲ್ ಆಗಿ ಪರಿವರ್ತನೆ ಆಯಿತು. ಮುಂದೆ ಈ ಮಾರ್ಗದಿಂದ ವಿದೇಶಗಳಿಗೆ ರಫ್ತಾಗುತ್ತಿದ್ದ ಆಹಾರ ಪದಾರ್ಥಗಳು, ಇತರೆ ವಸ್ತುಗಳು ಸಂಪೂರ್ಣವಾಗಿ ನಿಂತೋದವು. ಇದರ ಪರಿಣಾಮವಾಗಿ ಯುರೋಪಿನ ಜನರು ಭಾರತದ ಸಾಂಬಾರ್ ಪದಾರ್ಥಗಳನ್ನು ತಮ್ಮ ದೇಶಕ್ಕೆ ಕೊಂಡೊಯ್ಯಲು ಹೊಸ ಮಾರ್ಗವನ್ನು ಅನುಸರಿಸಬೇಕಿತ್ತು. ಆವಾಗ ಪ್ರಾರಂಭವಾಗಿದ್ದೇ ಈ ಜಲಮಾರ್ಗ ಸಂಶೋಧನೆ.
ಈ ಕಾನ್ಸ್ಟಾಂಟಿನೋಪಲ್ ನಗರ ಪತನವಾದ ಮೇಲೆ ಪೋರ್ಚುಗೀಸರಿಗೆ ವ್ಯಾಪಾರ ನಡೆಸೋದಕ್ಕೆ ಬೇರೆ ಮಾರ್ಗ ಇರೋದಿಲ್ಲ. ಏನಾದರೂ ಮಾಡಿ ನಾವು ಭಾರತದೊಂದಿಗೆ ವ್ಯಾಪಾರ ಸಂಬಂಧವನ್ನ ಮಾಡಲೇಬೇಕು ಅಂತ ಅನ್ಕೊಂಡು ಹೊಸ ಜಲಮಾರ್ಗವನ್ನು ಕಂಡುಹಿಡಿಯಲು ಮುಂದಾಗ್ತಾರೆ. ಹಿಂಗಾಗಿ ಭಾರತದ ಮೇಲೆ ಮೊದಲು ಜಲಮಾರ್ಗವನ್ನು ಕಂಡುಹಿಡಿದ ಕೀರ್ತಿ ಪೋರ್ಚುಗೀಸರಿಗೆ ಸಲ್ಲುತ್ತದೆ. ಇದರಲ್ಲಿ ಮುಖ್ಯವಾಗಿ ವಾಸ್ಕೋಡಗಾಮ, ನೀವೇನು ಪುಸ್ತಕದಲ್ಲಿ ಓದಿರ್ತಾರಲ್ಲ ವಾಸ್ಕೋಡಗಾಮ, ಸಾವಿರದ ನಾಲ್ಕುನೂರ ತೊಂಬತ್ತೇಳರಲ್ಲಿ ಪೋರ್ಚುಗಲ್ ದೇಶದಿಂದ ತನ್ನ ಸಮುದ್ರಯಾನನ ಪ್ರಾರಂಭ ಮಾಡ್ತಾನೆ. ಮುಂದೆ ಸಾವಿರದ ನಾಲ್ಕುನೂರ ತೊಂಬತ್ತೆಂಟರಲ್ಲಿ ಬಂದು ಕೇರಳ ರಾಜ್ಯದ ಕಲ್ಲಿಕೋಟೆಯನ್ನ ತಲುಪ್ತಾನೆ. ಆ ಸಮಯದಲ್ಲಿ ಕಲ್ಲಿಕೋಟೆಯನ್ನ ರಾಜ ಜಾಮೋರಿನ್ ದೊರೆ ಆಳ್ವಿಕೆ ಮಾಡ್ತಾ ಇರ್ತಾನೆ. ಆದ್ರೆ ರಾಜ ಜಾಮೋರಿನ್ ದೊರೆ ವಾಸ್ಕೋಡಿ ಗಾಮನಿಗೆ ಸಂಭ್ರಮದಿಂದ ವಾಸ್ಕೋಡಿ ಗಾಮನ್ನ ಭಾರತಕ್ಕೆ ಸ್ವಾಗತ ಮಾಡ್ಕೊಳ್ತಾನೆ. ಇಲ್ಲಿ ಬಂದ್ಮೇಲೆ ವ್ಯಾಪಾರ ಸಂಬಂಧ ಏನೋ ಚೆನ್ನಾಗೇ ಇರುತ್ತೆ. ಆದ್ರೆ ಭಾರತದಲ್ಲಿರುವ ಸಂಪತ್ತಿನ ಬಗ್ಗೆ ತಿಳಿದಂತ ವಾಸ್ಕೋಡಗಾಮ ಸುಮಾರು ಎರಡರಿಂದ ಮೂರು ಬಾರಿ ಭಾರತದ ಮೇಲೆ ದಾಳಿ ಮಾಡಿ ಇಲ್ಲಿರುವಂತ ಸಂಪತ್ತನ್ನ ಲೂಟಿ ಮಾಡ್ತಾನೆ. ಸ್ನೇಹಿತರೆ, ಇಲ್ಲಿ ಬೆಳೆದಂತ ಟೀ ಮತ್ತು ಕಾಫಿ ಬರೀ ಭಾರತಕ್ಕೆ ಅಷ್ಟೇ ಅಲ್ಲ, ದೇಶ ವಿದೇಶಕ್ಕೂ ಕೂಡ ರಫ್ತಾಗುತ್ತೆ. ನೀವು ನೋಡ್ತಾ ಇರುವಂತ ಈ ಟೀ ಎಸ್ಟೇಟ್ಗಳು ಕೇರಳ ರಾಜ್ಯದಲ್ಲೇ ಇದ್ರೂ ಕೂಡ ಇಲ್ಲಿ ಕೆಲಸ ಮಾಡುವಂತ ಬಹುತೇಕ ಜನರು ತಮಿಳುನಾಡಿನಿಂದ ವಲಸೆ ಬಂದವರು. ಸೊ ಅವರಿಗೆ ಇಲ್ಲಿ ವಾಸಸ್ಥಾನಗಳನ್ನ ನಿರ್ಮಾಣ ಮಾಡಿ ಇಲ್ಲೇ ಬಿಟ್ಟಿದ್ದಾರೆ. ಅವ್ರು ಇವಾಗ ಮೂಲ ಕೇರಳ ನಿವಾಸಿಗಳಂತೆ ಇಲ್ಲೇ ವಾಸವಾಗಿದ್ದಾರೆ. ಸೊ ನಾವು ಕೇಳಿದ ಪ್ರಕಾರ ಇದು ಅವರ ಐದನೇ ತಲೆಮಾರು. ಐದನೇ ತಲೆಮಾರಿಂದ ಅವ್ರು ಇಲ್ಲೇ ವಾಸ ಮಾಡ್ತಾ ಇದ್ದಾರೆ ಅಂತಂದು ನಾವು ಇಲ್ಲಿ ಕೇಳ್ಪಟ್ವಿ. ಸೊ ಅವರ ನಿವಾಸಗಳಿಗೂ ಅವ್ರು ವಾಸ ಮಾಡ್ತಿರುವಂತ ಜಾಗಗಳಿಗೂ ಕೂಡ ನಾವು ಹೋಗಿ ಎಕ್ಸ್ಪ್ಲೋರ್ ಮಾಡಿದ್ವಿ. ಸ್ನೇಹಿತರೆ, ಇಲ್ಲಿವರೆಗೂ ಬಂದಿದ್ವಿ ಅಂದಮೇಲೆ ಇಂಥ ಮಳೆಯಲ್ಲಿ ವಾತಾವರಣದಲ್ಲಿ ಇಲ್ಲಿ ಜನರ ಬದುಕು ಹೇಗಿರುತ್ತೆ ಅಂತ ನೋಡಕ ನಾವಿಲ್ಲಿ ಒಂದು ಪ್ಲೇಸ್ ಹೋಗ್ತಾ ಇದ್ವಿ. ಸೊ ಬನ್ನಿ ನೋಡೋಣ ಇಲ್ಲಿ ಜನರ ಜೀವನ ಹೇಗಿರುತ್ತೆ ಅಂತ. ಮುನ್ನಾರಲ್ಲಿರೋ ಟೀ ಎಸ್ಟೇಟ್ ನೋಡಿದ್ರಿ. ಟೀ ಎಸ್ಟೇಟ್ ನೋಡಿದ್ರೆ ಸಾಕಾ, ಅಲ್ಲಿ ಜನರು, ಅಲ್ಲಿ ಕೆಲಸ ಮಾಡುವಂತ ಜನರು ಯಾವ ರೀತಿಯಾಗಿ ಬದುಕ್ತಾರೆ, ಅವ್ರ ಲೈಫಲ್ಲಿ ಹೇಗಿದೆ ಅಂತ ಗೊತ್ತಾಗೋದು ಬೇಡವಾ? ಬನ್ನಿ, ಅವ್ರು ವಾಸ ಮಾಡುವಂತ ಸ್ಥಳಕ್ಕ ನಾನು ನಿಮಗೆ ಕರ್ಕೊಂಡು ಬಂದಿದ್ವಿ. ಸೊ ಅವ್ರ ಮನೆಗೆ, ಸೊ ಬನ್ನಿ ಅವ್ರ ಮನೆ ತೋರಿಸ್ತೀವಿ ಯಾವ ರೀತಿಯಾಗಿದೆ ಅಂತ. ನೋಡ್ತಾ ಇದ್ರಲ್ಲ, ಇದೇ ಇವ್ರು ವಾಸ ಮಾಡುವಂತ ಮನೆ.
நியூஸ் மாதிரியா? நியூஸ் எடுக்கிறீங்களோ?
News YouTubers.
யூடியூபர்மா, யூடியூபர். அவ்வளவுதான், இது ரெண்டே ரூம் தான்.
ಸ್ನೇಹಿತರೆ, ನೀವೇ ನೋಡ್ತಾ ಇದ್ರಲ್ಲ, ಇದೇ ಜಾಗದಲ್ಲಿ ಇವರು ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾರೆ. ಇದೇ ನೋಡಿ ಅವರ ಕಿಚನ್ ರೂಮ್. ಸೊ ಬನ್ನಿ ಇವಾಗ ಒಳಗಡೆ ಹೊರಗಡೆ ಹೋಗೋಣ. ಇವ್ರು ಇರುವಂಥ ಜಾಗ ತೋರಿಸಿರೋ ಉದ್ದೇಶನೇ ಬೇರೆ. ಸೊ ಇವ್ರು ಇರುವಂಥ ಜಾಗ ಇದಾದ್ರೆ, ಸೊ ಇವ್ರದ್ದು ಕತೆ ಬೇರೆನೇ ಇದೆ. ಆ ಕತೆ ಏನಂತ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀವಂತೆ, ಬನ್ನಿ.
ಅವರು ಎಷ್ಟು ಇನ್ನೋಸೆಂಟ್ ಜನ ಅಂದರೆ, ಮನೆ ಒಳಗಡೆ ಹೋಗಿ ವಿಡಿಯೋ ಮಾಡ್ತೀವಿ ಅಂತ ಹೇಳಿದ್ದು ಒಂದೇ ಒಂದು ಮಾತಿಗೆ ಸೊ ಬನ್ನಿ ಮಾಡ್ಕೊಂಡು ಹೋಗಿ ಅಂತ ಪರ್ಮಿಷನ್ ಕೊಟ್ಟರು. ಈ ಜಾಗವನ್ನು ಬಂದ್ಬಿಟ್ಟು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಅವರು ಕಟ್ಟಿಸ್ಕೊಟ್ಟಿದ್ದಾರಂತೆ. ಸೊ ನೋಡ್ತಾ ಇರ್ಬೋದು ನೀವು. What's your name?
Pavi.
Pavin. Which class? Which?
மூணாம் கிளாஸ்.
ಮೂರನೇ ಕ್ಲಾಸ್. No English?
English தெரியாது.
ಇಂಗ್ಲೀಷ್ ತಿಳಿಯಂಗಿಲ್ಲ. ಕನ್ನಡ?
தமிழ்.
Tamil. Papa mummy?
வீட்டில் இருக்காங்க.
What are you doing? ಅವರು ಅವನಿಗೆ ಹಿಂದಿನೂ ಬರಲ್ಲ, ಇಂಗ್ಲೀಷು ಬರಂಗಿಲ್ಲ, ನನಗೆ ಮಲಯಾಳಂ ಅರ್ಥನೇ ಆಗಲ್ಲ. ಏನು ಮಾಡೋದು? ಆದರೆ ಎರಡು ಮಾತು ಮಾತಾಡ್ತಿದ್ವಿ. ಸೊ ಇವಾಗ ಮುಂದೆ ಇಲ್ಲಿ ಹೋಗ್ತಾ ಇದ್ದೀವಿ, ಬನ್ನಿ ನೋಡೋಣ ಅವ್ರು ವಾಸಿಸುವಂಥ ಮನೆ ಯಾವ ರೀತಿ ಆಗಿದ್ದಾವೆ ಅಂತ.
எதுக்கு செல்ல கேமரா எடுத்துட்டு போற நீ?
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಸೊ ಅವರು ಇಲ್ಲಿ ಕೆಲಸಕ್ಕಂತೆ ಬಂದು ಇಲ್ಲೇ ನೆಲೆಸಿದ್ದಾರೆ. ಮತ್ತು ಇವ್ರಿಗೆ ಇಲ್ಲಿ ಕ್ವಾರ್ಟರ್ಸ್ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಆ್ಯಂಡ್ ಸೊ ಇವ್ರಿಗೆ ಇಷ್ಟೆಲ್ಲ ಕೊಟ್ಟು ಇವ್ರ ಜೀವನ ಶೈಲಿನೇ ಬೇರೆ ಇರುತ್ತೆ. ಸೊ ಬನ್ನಿ ಅದನ್ನು ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೇನಂತೆ.